ನನ್ನ ಮೇಲಿರೋವನು ನನ್ನನ್ನು ನೋಡೋದು ಒಂದು ಊಳಿಗಮಾನ್ಯ ಮನಸ್ಥಿತಿಯಿಂದ. ಹಾಗಂತ ನಾನು ಸಾಚಾನ ಅಂದರೆ ನಾನು ನನ್ನ ಕೆಳಗಿರೋವನನ್ನು ಅದೇ ಮನಸ್ಥಿತಿಯಿಂದ ನೋಡ್ತಾ ಇರ್ತೀನಿ. ಇವತ್ತು ನಾವೇನು ಮಾತಾಡ್ತಾ ಇದ್ದೀವಿ, ದಲಿತ ಸಾಹಿತ್ಯ, ದಲಿತ ಚಳವಳಿ, ಇದನ್ನು ಸಾಧ್ಯ ಮಾಡಿಸಿದಂಥ ಅನೇಕ ಹಿರಿಯರು ಇಲ್ಲಿ ಇದ್ದಾರೆ. ಅವರೆದುರುಗಡೆ ಕೆಲವು ನನ್ನ ಗ್ರಹಿಕೆಗಳನ್ನು ಇಲ್ಲಿ ಹಂಚ್ಕೊಳ್ಳೋಕೆ ಪ್ರಯತ್ನ ಪಡ್ತೀನಿ ಆತ್ಮಕಥೆಗಳಿಗೆ ಸಂಬಂಧಪಟ್ಟಂಗೆ. ನನಗೊಂದು ಆತಂಕ ಇತ್ತು ಆತ್ಮಕಥೆಗಳ ಬಗ್ಗೆ ಮಾತಾಡಬೇಕು ಅಂದಾಗ. ಈ ದೇವಸ್ಥಾನದಲ್ಲಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಭಕ್ತರು ಆರತಿ ತಗೊಳಕ್ಕೆ ಹೋದಾಗ ಪೂಜಾರಪ್ಪ ಎಲ್ರಿಗೂ ಕಿರೀಟ ಹಿಂಗೆ ತಗಲಿಸ್ತಾ ಇರ್ತಾನೆ. ಹಾಗೆ ಬಂದಿರುವಂಥ ಎಲ್ಲ ಆತ್ಮಕಥೆಗಳನ್ನು ಪ್ರಸ್ತಾಪಿಸಬೇಕೇನೋ ಅಂತ ನಾನು ಆತಂಕ ಕೊಂಡಿದ್ದೆ. ಯಾಕಂದರೆ ನಾನು ಇಲ್ಲಿಗೆ ಬಂದಾಗ ಬೆಳಗ್ಗೆ ನಮ್ಮ ಆತ್ಮಾನಂದ ಭೇಟಿಯಾದರು ಇಲ್ಲಿ ಒಳಗೆ. ಅವರು ಒಂದು ಆತ್ಮಕಥೆ ಬರೆದಿದ್ದಾರೆ, ನನ್ನೊಳಗಿನ ಅಪ್ಪ ಅಂತ. ಅದನ್ನು ನಾನು ಕೊಟ್ಟು, ಅಣ್ಣ ತಗೋ, ನಿನಗೆ ತಲುಪ್ಸೋಕ್ಕಾಗಲಿಲ್ಲ ಅಂತ ಹೇಳಿದ್ರು. ನಾನು ಆಯ್ತು ಅಣ್ಣ ಕೊಡು ಅಂತ ಹೇಳ್ಬಿಟ್ಟು ಇಲ್ಲೇ ಓದ್ಕೊಬಿಡ್ತೀನಿ ಕೊಡು ಅಂತ ಓದ್ಕೊಂಡೆ. ಅದರಿಂದ ಅದೊಂದು ಆತಂಕ ಇತ್ತು. ಅದಕ್ಕೆ ಸೋಮಶೇಖರ್ ಮಾತಾಡುವಾಗ ಯಾರ್ಯಾರನ್ನೆಲ್ಲ ಮುಟ್ಬೋದೋ ಮುಟ್ಟುಬಿಟ್ಟಿದ್ದಾರೆ. ಈಗ ನಾನು ಸ್ವಲ್ಪ ನನ್ನ ಗ್ರಹಿಕೆಗಳನ್ನು, ನನ್ನ ತಿಳುವಳಿಕೆಯನ್ನು ಇವುಗಳನ್ನು ಓದ್ಕೊಂಡಾಗ ನನಗೆ ದಕ್ಕದಂಥದ್ದನ್ನು ಮಾತ್ರ ನಾನಿಲ್ಲಿ ಮಾತಾಡ್ತಾ ಹೋಗ್ತೀನಿ. ಆಮೇಲೆ ನಮ್ಮಲ್ಲಿ ಸ್ವಲ್ಪ ಪ್ರಚಾರಕ್ಕಾಗಿ ಏನೇನೋ ಮಾತಾಡ್ತಾ ಇರ್ತಾರೆ. ಆವಾಗ ನಾವು ಓದ್ಕೊಬಿಟ್ಟಿರ್ತೀವಿ. ಆ ಓದ್ಕೊಂಡಿದ್ರೂ ಯಾವುದೋ ದಾಕ್ಷಿಣ್ಯಗಳಿಗಾಗಿ ಮಾತಾಡೋಕ್ಕಾಗೋದಿಲ್ಲ. ಈ ಕನ್ನಡದಲ್ಲಿ ಬಂದಂಥ, ನನಗೆ ಗೊತ್ತಿದ್ದಂತೆ ಕನ್ನಡದಲ್ಲಿ ಬಂದಂಥ ಮೊದಲು ಹೆಣ್ಣು ಮಕ್ಕಳು ಬರೆದಂಥ ಆತ್ಮಕಥೆ ದು ಸರಸ್ವತಿಯವ್ರದ್ದು ಈಗೇನು ಮಾಡಿರಿ ಅಂತ ಹೇಳ್ಬಿಟ್ಟು. ಆದರೆ ಆಮೇಲೆ ಏನೋ ಆಯಿತು, ಆತ್ಮಕಥೆ ಇದಕ್ಕೆ ಸಂಬಂಧಪಟ್ಟಂಗೆ ಮಾತಂಗಿ ದೀವಟಿಕೆ ಅಂತ ಹೇಳ್ಬಿಟ್ಟು ಒಂದು ಪುಸ್ತಕ, ಅದರಲ್ಲಿ ಅರವಿಂದ್ ಮಾಲಗತ್ತಿಯವರು ಒಂದು ಮುನ್ನುಡಿಯನ್ನು ಬರೀತಾ ಮೊದಲ ಮಹಿಳಾ ದಲಿತ ಆತ್ಮಕಥೆ ಅಂತ ಬರೆದು. ನನಗೂ ಏನೂ ಗೊತ್ತಾಗಲಿಲ್ಲ. ನಾನು ಅನ್ಕಂಡೆ ಇದು ಆತ್ಮಕಥೆ ಹೌದು ಅಲ್ಲವೋ, ಅಥವಾ ನನ್ನ ಗ್ರಹಿಕೆನೇ ಸರಿನೋ ಇಲ್ಲವೋ ಅಂತ ಅಂದರೆ ನನ್ನ ಎದುರುಗಡೆನೆ ಚರಿತ್ರೆಯ ಒಳಗಡೆ ಏನನ್ನು ಹೇಳಿ ಒಪ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಒಪ್ಕೋಬೇಕು ಒಪ್ಕೋಬಾರ್ದು ಒಂದು ಅರ್ಥ ಆಗ್ತಾ ಇಲ್ಲ. ಆವಾಗ ಮತ್ತೆ ಇನ್ನೊಂದು ಸಲ ಆ ಕೃತಿ ಬಂದು ಮಾಲಗತ್ತಿಯವರ ಮಾತುಗಳನ್ನು ಓದಿದ ಮೇಲೆ ಮತ್ತೆ ಇನ್ನೊಂದು ಸಲ ಈ ಪುಸ್ತಕ ತಗೊಂಡು ಓದಿದೆ. ಈಗ ನಮ್ಮ ರವಿಕುಮಾರ್ ಹೇಳ್ತಾ ಇದ್ರು, ನಿಮ್ಮ ಹತ್ರ ಇದೆಯಲ್ಲ ಈ ಕಾಪಿ, ಸರಸ್ವತಿ ಅವ್ರ ಹತ್ರನೂ ಇಲ್ಲ ಈ ಕಾಪಿ ಅಂತ ಹೇಳ್ತಾ ಇದ್ರು. ಅದಂಗೋ ನನ್ನ ಪುಣ್ಯ ನನ್ನ ಹತ್ರ ಉಳ್ಕೊಬಿಟ್ಟದು, ಯಾರಿಗೂ ನಾನು ಪುಸ್ತಕ ಕೊಡೋದಿಲ್ಲವಾದ್ರಿಂದ ಅದು ನನ್ನ ಹತ್ರ ಉಳ್ಕೊಂಡಿದೆ ಅಷ್ಟೇ. ಕೊಡಂಗಿದ್ದಿದ್ರೆ ಅದು ಮಾಯ ಆಗ್ತಿತ್ತು. ನನಗೆ ಇಲ್ಲಿ ತುಂಬ ಇಷ್ಟವಾದಂಥ ಸಾಲುಗಳು ಆ ಕೊನೆಯ ಸಾಲುಗಳು. ಕಣ್ಣು ಮುಚ್ಚಿ ಹಾರಿದ್ರು, ಹಾರಿದಂಗೆ ಹಗುರಾದರೂ, ಹಾರ್ತಾ ಹಾರ್ತಾ ದೊಡ್ಡ ಗೋಡೆಗಳು, ಗೇಟು, ಕೋರ್ಟು, ಪೊಲೀಸ್ ಸ್ಟೇಷನ್ನು ಹಿಂದೆ ಹಿಂದೆ ಬೀಳ್ತಾ ಇದ್ವು. ಯಪ್ಪ ಸಿಕ್ಕದೆ ಅಂತ ಎಷ್ಟು ಕಾಡ್ಬಿಟ್ರಿ ನನ್ನ, ಈಗೇನು ಮಾಡಿರಿ ನೋಡಿ. ಇದೇ ಧೋರಣೆನೇ ನಮ್ಮ ಎಲ್ಲ ಆತ್ಮಕಥೆಗಳಲ್ಲೂ ಕೂಡ, ದಲಿತ ಆತ್ಮಕಥೆಗಳಲ್ಲಿ ಕೊನೆಯದಾಗಿ ಈ ನಿಟ್ಟುಸಿರೆ ಬಿಡುವಂಥದ್ದೆಲ್ಲರೂ ಕೂಡ. ಇಲ್ಲಿ ಸೋಮಶೇಖರ್ ಮಾತುಗಳನ್ನು ಮುಗಿಸ್ತಾ ಕೆಲವು ಮಾತುಗಳನ್ನು ಹೇಳಿದ್ರು. ನಾನು ಇನ್ಯಾವುದೋ ಮಾತಿನ ಮೂಲಕ ಆರಂಭ ಮಾಡಬೇಕು ಅಂದ್ಕಂಡೆ. ಈ ಟೀಪಾಯ್ ಮೇಲೆ ದೇವನೂರವರು ಆ ಬರಹವನ್ನು ಕೂಡ ಇಟ್ಟಿದ್ದರು. ಇನ್ನು ಎರಡು ನೋಡ್ತಾ ಇದ್ದೆ ನಾನು. ಇಲ್ಲಿ ನನಗೆ ನಾನು ಓದ್ಕೊಂಡಂಥ ಚರಿತ್ರೆ, ಆಮೇಲೆ ನಾನು ಕೇಳಿಸ್ಕೊಂಡಂಥ ಮಾತುಗಳು, ನಮ್ಮ ಹಿರಿಯರು ಮಾತಾಡ್ತಾ ಇದ್ದಿದ್ದು, ಅಲ್ಲೆಲ್ಲ ನಮ್ಮನ್ನು ಈ ದೇಶದ ಮೂಲ ನಿವಾಸಿಗಳು ಅಂತ ಹೇಳ್ತಾ ಇದ್ದಾರೆ. ನನಗೆ ಅರ್ಥನೇ ಆಗದೆ ಇರೋದೇನೆಂದರೆ, ಯಾರೋ ಬಂದರು, ಯಾರೋ ನಮ್ಮ ಮೇಲೆ ದೌರ್ಜನ್ಯವನ್ನು ಮಾಡಿದ್ರು, ನಮ್ಮ ಒಳ್ಳೆತನವನ್ನು ಬಳಸ್ಕೊಂಡು ಕೊನೆಗೆ ನಮ್ಮನ್ನೇ ಹೊರಗೆ ಬಿಸಾಕ್ಬಿಟ್ರು. ಅವ್ರು ಹೇಳ್ದಂಗೆ ಕೇಳದೇ ಇರುವಂಥ ನಮ್ಮನ್ನು ಊರು ಹೊರಗೆ ಹಾಕಿಬಿಟ್ಟು ಮುಟ್ಟಿಸಿಕೊಳ್ಳದವರನ್ನಾಗಿ ಮಾಡಿದ್ರು ಅನ್ನುವಂಥದ್ದು ನಾನು ಓದಿಕೊಂಡಂಥ ಚರಿತ್ರೆ. ಅದರಿಂದ ಈ ನೆಲಕ್ಕೆ ನಾನೆಲ್ಲ ಹೊರಗಿನಿಂದ ಬಂದವನಲ್ಲ, ಈ ನೆಲದ ನಿಜವಾದಂಥ ವಾರಸುದಾರ ನಾನು. ಆದರೆ ನಿಜವಾದಂಥ ವಾರಸುದಾರನಾದಂಥ ನನ್ನೊಳಗೆ ಈ ವ್ಯವಸ್ಥೆ ಅಥವಾ ನಮ್ಮನ್ನು ಆಕ್ರಮಿಸಿದವರು ಎಂಥ ಭಾವನೆಯನ್ನು ಮೂಡಿಸ್ಬಿಟ್ಟಿದ್ದಾರೆ ಅಂದರೆ, ನಾವು ಈ ನೆಲಕ್ಕೆ ಪರಕೀಯರೇನೋ ಅನ್ನುವಂಥ ಭಾವವನ್ನು ಮೂಡಿಸ್ಬಿಟ್ಟಿದ್ದಾರೆ. ಬಾಬಾ ಸಾಹೇಬರ ಆ ಸಂಕಟದ ಮಾತುಗಳು ಅದನ್ನು ನಮಗೆ ಹೇಳುತ್ತವೆ. ಅಂದರೆ ಒಬ್ಬ ಮೂಲ ನಿವಾಸಿಯ ಮನಸ್ಸಿನಲ್ಲೇನೆ ತನ್ನ ನೆಲ ತನ್ನದಲ್ಲ ಅನ್ನುವಂಥ ಭಾವವನ್ನು ವಿಸ್ತರಿಸುವಷ್ಟು ತೀವ್ರವಾಗಿ ಇವರು ನಮ್ಮ ಮೇಲೆ ದೌರ್ಜನ್ಯವನ್ನು ನಡೆಸಿಬಿಟ್ಟಿದ್ದಾರೆ. ಆದರೆ ನನ್ನ ಈ ಆತ್ಮಕಥೆಗಳ ಇದನ್ನು ಗಮನಿಸಿದಾಗ ನನಗೆ ಭಾರತದ ಚರಿತ್ರೆಯಲ್ಲಿ ಬಾಬಾ ಸಾಹೇಬರ ಜೊತೆ ಜೊತೆಯಲ್ಲಿ ಕಾಣಿಸುವಂಥವ್ರು ಇನ್ನೊಬ್ಬರು ಜಗಜೀವನ್ ರಾಮ್ ಅವರು. ಬಾಬಾ ಸಾಹೇಬರು ಮತಾಂತರದ ಬಗ್ಗೆ ಮಾತಾಡಿದಾಗ ಜಗಜೀವನ್ ರಾಮ್ ಅವರು ಹೇಳುವಂಥದ್ದು, ಇದು ಮತಾಂತರ ಈಗ ನಮಗೆ ಸಮಸ್ಯೆ ಅಲ್ಲ, ನಾವು ಈ ನೆಲದ ಒಳಗಡೆ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳೋದು ಈ ಕ್ಷಣದ ತುರ್ತು ನಮಗೆ ಅನ್ನುವಂಥ ಮಾತನ್ನು ಹೇಳುತ್ತಾರೆ. ಅದರಿಂದ ಇಲ್ಲೇನಾಗ್ತಾ ಇದೆ, ಒಂದು ಕಡೆ ದೌರ್ಜನ್ಯ ಆಕ್ರಮಣಗಳನ್ನು ಸಹಿಸಿ ಸಹಿಸಿ ಹತಾಶೆಯ ಮಾತುಗಳನ್ನು ಮಾತಾಡ್ತಾ ಇರುವಂಥ ಸಂದರ್ಭದಲ್ಲೇ, ಇಲ್ಲ ಈ ನೆಲ ನನ್ನದು, ನಾನಿಲ್ಲೇ ಇದ್ದು ನನ್ನ ಕಳೆದುಕೊಂಡದ್ದನ್ನೆಲ್ಲ ಮತ್ತೆ ಪಡೆದುಕೊಂಡೇ ಪಡೆದುಕೋತೀನಿ ಅನ್ನುವಂಥ ಗಟ್ಟಿಯಾದಂಥ ಒಂದು ನಂಬಿಕೆ. ಆದ್ದರಿಂದನೇ 50 ಚಿಲ್ಲರೆ ವರ್ಷಗಳ ಕಾಲ ಭಾರತದ ರಾಜಕಾರಣದಲ್ಲಿ ಇದನ್ನು ಮನಸ್ಸಿನಲ್ಲಿ ಇಟ್ಕೊಂಡಿದ್ರಿಂದಾನೇ ಅವರು ಒಂದು ಕ್ಷಣವೂ ಕೂಡ ನಾನು ಈ ನೆಲಕ್ಕೆ ಪರಕೀಯ ಅನ್ನುವಂಥ ಭಾವಕ್ಕೆ ಹೋಗಲೇ ಇಲ್ಲ. ಈ ಆತ್ಮಕಥೆಗಳನ್ನೆಲ್ಲ ನಾವು ಓದ್ತಾ ಹೋದಾಗ ನನಗೆ ಕಾಣಿಸುವಂಥದ್ದು ಇಲ್ಲಿ ಮುಖ್ಯವಾಗಿ ಸಿದ್ಧಲಿಂಗಯ್ಯನವರ ಆತ್ಮಕಥೆಯ ನೆಲೆ ಒಳಗಡೆ ಕೆಲವು ಮಾತುಗಳನ್ನು ಆಡಬೇಕಂತ ಅನಿಸುತ್ತೆ ನನಗೆ. ಯಾಕಂದರೆ ಪ್ರತಿ ಆತ್ಮಕಥೆಯನ್ನು ಕೂಡ ಒಂದೊಂದನ್ನು ಕೂಡ ಪ್ರಸ್ತಾಪ ಮಾಡದೆ ಒಂದಷ್ಟು ಗ್ರಹಿಕೆಗಳನ್ನು ಇಟ್ಕೊಂಡು ಇಲ್ಲಿ ಮಾತಾಡಬೇಕಂದಾಗ ಇದು ನನ್ನ ಕಣ್ಣೆದುರುಗಡೆ ನಿಂತ್ಕೊತದೆ. ಆ ರೀತಿ ಯೋಚನೆ ಮಾಡುವಾಗ ನನಗೆ ಬರುವಂಥ ಒಂದು ದೊಡ್ಡ ಸಮಸ್ಯೆ ಅಂದರೆ, ಬೆಳಗ್ಗೆ ಗೋವಿಂದಯ್ಯ ಸಾರ್ ಮಾತಾಡ್ತಾ ಹೇಳ್ತಾ ಇದ್ರು, ಅವಿಮುಖತೆಯ ಬಗ್ಗೆ ಮಾತಾಡ್ತಾ ಇದ್ರು. ಇಲ್ಲಿ ನನಗೆ ಕಾಡುವಂಥದ್ದೇನು ಅಂದರೆ, ಈಗ ನಾನು ದಲಿತ ಅನ್ನೋ ಪದದೊಳಗೆ ನಾನು ಬಂದುಬಿಟ್ಟಿದ್ದೀನಿ. ಸರ್ಕಾರ ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂತ ಏನೋ ಒಂದು ಗುಂಪು ಮಾಡಿಬಿಟ್ಟದೆ, ಅಲ್ಲಿಗೆ ಸೇರಿಸ್ಬಿಟ್ಟದೆ. ಹಾಗೆ ಸೇರಿಸಿದ ಕೂಡಲೇ ನಾವೆಲ್ಲ ಮಾನಸಿಕವಾಗಿ ಒಂದಾಗ್ತೀವ ಅನ್ನೋದು ನನಗೆ ಇವತ್ತಿಗೂ ಗೊತ್ತಾಗ್ತಾ ಇಲ್ಲ. ಗೋವಿಂದಯ್ಯವರು ಬೆಳಗ್ಗೆ ಮಾತಾಡ್ತಾ ಇನ್ನೂ ಒಂದು ಮಾತನ್ನು ಹೇಳಿದ್ರು, 2.5% ಜನಕ್ಕೆ 10% ರಿಸರ್ವೇಷನನ್ನು ಕೊಟ್ಟಾಗ ಯಾರೂ ಮಾತಾಡೋದಿಲ್ಲ. ಏಯ್ ನನಗೊಂದು ತುತ್ತು ಕೊಡಪ್ಪ, ನನಗೆ ಯಾಕೋ ಒಂದು ತುತ್ತು ಉಳಿಸ್ತಾ ಇಲ್ಲ ನೀನು ಅಂತ ಕೇಳಿದಾಗ ಏ ತಿರುಗಿ ಬಿದ್ದು ಬಿಡುತ್ತಾರೆ ಇಲ್ಲೇ ಒಳಗೆ. ನನಗಿದು ಅರ್ಥ ಆಗೋದು ಹೆಂಗೆ ಅಂದರೆ, ನಾನು ಈ ಪದ ತಾಂತ್ರಿಕವಾದಂಥ ಪದ ಇದು, ಈ ತಾಂತ್ರಿಕವಾದಂಥ ಪದದೊಳಗೆ ನಾನು ಇದ್ದೀನ ಅಂತ. ಯಾಕಂದ್ರೆ ಇನ್ನೊಬ್ಬರು ಮಾತಾಡ್ತಾ ಬೆಳಗ್ಗೆ ಹೇಳಿದ್ರು, ಇಲ್ಲಿ ದಲಿತರು ಅಂತ ಯಾರು ಇಲ್ಲ, ಇಲ್ಲಿ ವಲಯರು, ಮಾದಿಗರು, ಕೊಲಂಬಗಳು, ಈಗೇನೇನು ಅಲೆಮಾರಿಗಳು. ಹೌದಲ್ವಾ? ನಾವು ಅದೇ ಅಲ್ವಾ ಆ್ಯಕ್ಚುಲಿ? ಅಲ್ವ, ನಾವು ಒಂದು ಒಂದು ಅಂತ ನಾನು ಅನ್ಕೋಬೋದು. ಇಲ್ಲೇನಾಗ್ತಾ ಇದೆ ವ್ಯವಸ್ಥೆ ಒಳಗಡೆ, ನನ್ನ ಮೇಲಿರೋವನು ನನ್ನನ್ನು ನೋಡೋದು ಒಂದು ಊಳಿಗಮಾನ್ಯ ಮನಸ್ಥಿತಿಯಿಂದ. ಹಾಗಂತ ನಾನು ಸಾಚಾನ ಅಂದರೆ ನಾನು ನನ್ನ ಕೆಳಗಿರೋವನನ್ನು ಅದೇ ಮನಸ್ಥಿತಿಯಿಂದ ನೋಡ್ತಾ ಇರ್ತೀನಿ. ಬಂದ್ಬಿಟ್ಟದೆ ಇಲ್ಲಿ ಸಾಂಸ್ಕೃತಿಕ ಪರಿಸರದ ಒಳಗಡೆ ಈ ಬಗೆಯ ಭಾವಗಳು ಬಂದ್ಬಿಟ್ಟವೆ ನಮಗೆ. ಆದ್ದರಿಂದ ನನಗೆ ಸಿದ್ಧಲಿಂಗಯ್ಯನವರ ಆತ್ಮಕಥೆ ಓದುವಾಗ ಅದರಾಚೆಗೆ ಅವರೆಲ್ಲೋ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೊರಗಿನ ಒಬ್ಬ ವ್ಯಕ್ತಿ ಊರೊಳಗೆ ಸಂಬಂಧಗಳನ್ನು ಬೆಳೆಸ್ತಾ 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 ಆ ಅನುಭವಗಳನ್ನು ಕಟ್ತಾ ಹೋಗ್ತಾರೆ. ಅವರು ಬಿಡಿ ಬಿಡಿ ಘಟನೆಗಳನ್ನು ಕೊಡ್ತಾರೆ. ಈ ಬೇರೆ ಆತ್ಮಕಥೆಗಳ ರೀತಿಯಲ್ಲಿ ಒಂದು ಅನುಕ್ರಮಣಿಕೆಗೆ ಹೋಗೋದಿಲ್ಲ ಅವರು. ಈಗ ಅರವಿಂದ್ ಮಾಲಗತ್ತಿ ಅವರು ತಗೊಳ್ಳಿ, ಗೌರ್ಮೆಂಟ್ ಬ್ರಾಹ್ಮಣ ಅಂತ ಬರೆದ್ರು ಮೊದಲಿಗೆ.
ಆಮೇಲೆ ಗೌರ್ಮೆಂಟ್ ಬ್ರಾಹ್ಮಣ ಅಂತ ಬರೆದಂಥವರು ಆಮೇಲೆ ಇನ್ನೊಂದು ಆತ್ಮಕಥೆಯ ಭಾಗ ಬರೆದರು. ಅದರಲ್ಲಿ ನೀವು ದೇವರಾಗಿ ಅಂತ ಅದಕ್ಕೆ ಶೀರ್ಷಿಕೆಯನ್ನು ಕೊಟ್ಟರು. ಅಲ್ಲಿ ಅವರೇನು ಮಾಡ್ತಾರೆ, ಮತ್ತೆ ಈ ಅನುಕ್ರಮಣಿಕೆಯನ್ನು ಅನುಸರಿಸ್ತಾರೆ. ಮೊದಲನೇ ಇದರಲ್ಲಿ ಅನುಕ್ರಮಣಿಕೆ ಇರಲಿಲ್ಲ ಅವರ ಹತ್ರ. ಎರಡನೇದಕ್ಕೆ ಬಂದಾಗ ಅವರ ಹುಟ್ಟು, ಅಪ್ಪ ಅಮ್ಮ ಅಂತ ಈ ಲಯಕ್ಕೆ ಬರೆಯಕ್ಕೆ ಆರಂಭ ಮಾಡ್ತಾರೆ. ಸಿದ್ಧಲಿಂಗಯ್ಯನವರು ಮೂರು ಸಂಪುಟಗಳನ್ನು ತರ್ತಾರೆ ಊರು ಕೇರಿಯನ್ನ. ಅವರು ಆ ಕ್ರಮಕ್ಕೆ ಹೋಗೋದೇ ಇಲ್ಲ. ಯಾಕಂದ್ರೆ ಅದು ಬಹಳ ಯೋಚನೆ ಮಾಡಬೇಕಾದಂಥ ವಿಚಾರ. ಆ ಕ್ರಮಕ್ಕೆ ಹೋಗದೇನೆ ಅವ್ರೇನು ಮಾಡ್ತಾರೆ, ಹೇಗೆ ಹೊರಗಿದ್ದಂಥ ನಾನು ಊರೊಳಗೆ ಸಂಬಂಧಗಳನ್ನು ಬೆಳೆಸ್ತಾ ಬೆಳೆಸ್ತಾ ಮನುಷ್ಯರನ್ನು ಹುಡುಕ್ತಾ ಹೋದೆ ಅನ್ನೋದನ್ನು ಹೇಳ್ತಾರೆ. ಆ ಇಡೀ ಆತ್ಮಕಥೆಯನ್ನು ಓದಿದಾಗ ಎಷ್ಟು ಮನುಷ್ಯರು, ಎಷ್ಟೊಂದು ಮನುಷ್ಯರಲ್ಲಿದ್ದಾರೆ ಅನ್ನೋದು ನಮಗೆ ಕಾಣಿಸ್ತಾ ಹೋಗ್ತದೆ. ಅಂದರೆ ಎಲ್ಲೋ ಮನುಷ್ಯರಿದ್ದಾರೆ, ಅವ್ರ ಜಾತಿಗಳಲ್ಲ ಅವರು, ಆ ಮನುಷ್ಯರನ್ನು ಹುಡ್ಕೊಳ್ಳೋಣ ಅನ್ನುವಂಥ ಒಂದು ಸಣ್ಣ ವಿವೇಕವನ್ನು ನಮಗೆ ಕೊಡ್ತಾ ಹೋಗ್ತಾರೆ. ಆದರೆ ನಮಗೇನಾಗ್ಬಿಡ್ತದೆ, ಜಾತಿ ನೆಲೆಯಲ್ಲಿ ನಿಂತು ನೋಡಿದಾಗ, ಜಾತಿ ಮನಸ್ಸಾದಾಗ ನಮಗೆ ಮನುಷ್ಯರು ಕಾಣಿಸೋದಿಲ್ಲ. ಅರೆ ಈ ದಲಿತ ಸಂಘಟನೆ ಇರ್ಬೋದು, ಈ ಬಗೆಯ ಚಳುವಳಿಗಳಿರ್ಬೋದು, ಇವೆಲ್ಲವೂ ಕೂಡ ಯಾವುದೋ ಕೆಲವು ಸಮುದಾಯಗಳಿಂದ ಆಗ್ತಾ ಇಲ್ಲ. ಆದರೆ ಇವು ಮನುಷ್ಯರು ಅಂತ ಅನ್ಸ್ಕೊಂಡವರೆಲ್ಲ ಒಂದು ಕಡೆಯಲ್ಲಿ ಸೇರೋದ್ರಿಂದ ಇವೆಲ್ಲ ಸಾಧ್ಯ ಆಗ್ತಾ ಇವೆ. ಆದರೆ ಇವತ್ತಿನ ಸಂದರ್ಭದ ಒಳಗಡೆ ಅವರೆಲ್ಲ ಬದುಕಿದ್ದು ಆ ಬಗೆಯ ಬದುಕುಗಳನ್ನು ಬದುಕ್ತಾರೆ. ಆದರೆ ಇವತ್ತಿನ ಸಂದರ್ಭದಲ್ಲಿ ನಿಂತ್ಕೊಂಡು ನೋಡಿದಾಗ ಬೆಳಗ್ಗೆ ಗೋವಿಂದಯ್ಯ ಅವರು ಹೇಳದಂಥ ಮಾತು ಮತ್ತೆ ಮತ್ತೆ ಕಾಡ್ತಾ ಇರುತ್ತೆ. 2%, 10% ರಿಸರ್ವೇಷನ್ನು. ಇನ್ನೊಬ್ರು ಯಾರೋ ಕೇಳ್ತಾರೆ, ಅವರ ವಿರುದ್ಧ ತಿರುಗಿ ಬೀಳ್ತೀರಾ, ಆ 10% ನಿಮ್ಗೆ ಅಂದ್ರೆ ಎಲ್ಲಿಗೆ ನಮ್ಮ ದೃಷ್ಟಿನೇ ಎಲ್ಲೋ ಒಂದು ಕಡೆ ಮಸುಕಾಗ್ತಾ ಹೋಗ್ತಾ ಇದೆ. ನಿಜವಾಗ್ಲೂ ನಾವು ಮನುಷ್ಯರಾಗಿ ಹೋಗಬೇಕಾದವರು, ಮನುಷ್ಯರಾಗಿ ಹೋಗಬೇಕಾಗಿದ್ರೆ ಏನಾಗ್ತಿತ್ತು, ಹಂಚಿಕೊಳ್ಳಬೇಕು ಅನ್ನುವಂಥ ಮನಸ್ಸು ಬರ್ತಿತ್ತು. ಆ ಹಂಚಿಕೊಳ್ಳುವಂಥ ಮನಸ್ಸು ನಮಗೆ ಬರ್ತಾ ಇಲ್ಲ ಅಂದಾಗ ನಾವು ಮನುಷ್ಯರಾಗಿದ್ದೀವಿ ಅನ್ನೋದು ದೊಡ್ಡ ಸಮಸ್ಯೆ ಇಲ್ಲಿ. ಅದರಿಂದ ಇಲ್ಲಿ ಏನಾಗ್ತಾ ಇದೆ, ಇದೊಂದು ಪದದ ಒಳಗಡೆ ನಾವೆಲ್ಲ ಇರಬೇಕು ಅಂತ ಮಾತಾಡ್ತಾ ಮಾತಾಡ್ತಾನೆ ಇವರನ್ನ ಸಪ್ರೇಷನ್ ಒಳಗೆ ಮಾಡುವಂಥದ್ದನ್ನ ಒಳಗೆ ಮಾಡುವಂಥ ಒಂದು ಪ್ರವೃತ್ತಿ ಇವತ್ತು ನಮಗೆ ಕಾಣಿಸ್ತಾ ಇದೆ. ಈ ಆತ್ಮಕಥೆಗಳ ಜೊತೆಗೆ ನಾವು ಪ್ರಯಾಣ ಮಾಡುವಾಗ ಈ ಬಗೆಯ ಈ ಸಪ್ರೇಷನ್ಗೆ ಒಳಗಾದಂಥ ಅನೇಕ ಸಂಗತಿಗಳು ಅಲ್ಲಿ ನಿರೂಪಿತವಾಗುವುದನ್ನು ನೋಡ್ತಾ ಇದ್ವಿ. ಏನಾಗಿದೆ ಅಂದರೆ, ಅದು ನಮ್ಮ ಸಾಂಸ್ಕೃತಿಕ ಲೋಕದ ಒಳಗಡೆ ಏನಿತ್ತಲ್ಲ ಅದನ್ನು ಹೇಳುವಾಗ ಇದನ್ನು ಮೀರಿದಾಗ ಮಾತ್ರ ನಾನೀಗ ಸಪ್ರೇಷನ್ಗೆ ಒಳಗಾದದ್ದನ್ನು ಹೇಳಕ್ಕೆ ಸಾಧ್ಯ ಆಗುತ್ತೆ. ಈಗ ಯಾರೋ ಒಬ್ಬರು ಮೇಲುಜಾತಿಯವರು ನನಗೆ ಸ್ನೇಹಿತರಾಗಿದ್ದಾರೆ ಅಂದರೆ ಆ ಮೇಲುಜಾತಿಯಿಂದ ನನಗೆ ಚರಿತ್ರೆಯ ಒಳಗಾದಂಥ ಮತ್ತು ವರ್ತಮಾನದಲ್ಲಾಗ್ತಾ ಇರುವಂಥ ಎಲ್ಲವನ್ನು ನಾನು ತಡ್ಕತ್ತ ಅವ್ರ ವಿರುದ್ಧ ಮಾತಾಡೋದನ್ನು ನಿಲ್ಲಿಸ್ತಾ ಇರ್ತೀನಿ. ಅವ್ರ ವಿರುದ್ಧ ಮಾತಾಡೋದಕ್ಕೆ ಇದೊಂದು ನನಗೆ ತಡೆಯಾಗಿರುತ್ತೆ ಈ ಸಂಬಂಧ ಒಂದು. ಹೀಗೆ ಯಾವ್ಯಾವುದೋ ಬಗೆಯ ಹಂಗಗಳಲ್ಲಿ ನಮ್ಮನ್ನು ಕಟ್ಟಾಗ್ತಾ ಹೋದಾಗ ಸತ್ಯವನ್ನು ನಾವು ಹೇಳ್ಕೊಳ್ಳೋಕೆ ಸಾಧ್ಯ ಆಗೋದೇ ಇಲ್ಲ. ಆದರೆ ಆತ್ಮಕಥೆಗಳ ಲೋಕಕ್ಕೆ ಹೊರಟಾಗ ನಾವು ಸಿದ್ಧಲಿಂಗಯ್ಯನವರ ಆ ಇಡೀ ಇದನ್ನು ನಾನು ಓದ್ತಾ ಹೋದಾಗ ಆ ಪ್ರತಿಯೊಂದನ್ನು ಕೂಡ ಇಂಥ ಯಾವ ಒತ್ತಡಗಳಿಲ್ಲದೆ ಮಾತಾಡುವಂಥದ್ದು. ಹಾಗಂತ ಹೇಳ್ಬಿಟ್ಟು ಸಿದ್ಧಲಿಂಗಯ್ಯನವರ ಆತ್ಮಕಥೆ ಪೂರ್ಣ ಪ್ರಮಾಣದಲ್ಲಿ ಬಂದಿದೆಯಾ?
ಅವ್ರು ಈ ಪುಸ್ತಕದಲ್ಲಿ ಬರೀದಿರುವಂಥ ಸಾವಿರಾರು ಘಟನೆಗಳು ಅವ್ರ ಜೊತೆಯಲ್ಲಿದ್ದವ್ರು, ಈಗ ಅವ್ರ ಜೊತೆಯಲ್ಲಿದ್ದವ್ರಿಗೆ ಬರಿಬೇಕಾಗಿದೆ. ಅವ್ರು ಹೇಳದೆ ಬಿಟ್ಟಂಥ ಆತ್ಮಕಥನದ ಭಾಗಗಳನ್ನು ಅವರು ಬರಿಬೇಕಾಗಿದೆ. ಅದರಿಂದ ಇಲ್ಲೇನಾಗ್ತಾ ಇದೆ, ಒಬ್ಬೊಬ್ಬ ವ್ಯಕ್ತಿನೂ ಆತ್ಮಕಥೆ ಬರೆದಾಗ ಆ ಆತ್ಮಕಥೆಗೆ ಒಂದು ವಿಸ್ತರಣೆನೂ ಇರುತ್ತೆ, ಒಂದು ಮಿತಿನೂ ಇರುತ್ತೆ. ಆದರೆ ಸಿದ್ಧಲಿಂಗಯ್ಯನವರ ಆತ್ಮಕಥೆ ಒಳಗಡೆ ನಾನು ಅವರನ್ನ ಹತ್ರದಿಂದನೂ ಗಮನಿಸಿರೋದ್ರಿಂದ, ಜೊತೆಯಲ್ಲಿದ್ದರಿಂದ ಅವರಲ್ಲಿ ಈ ಊಳಿಗಮಾನ್ಯ ಮನಸ್ಥಿತಿ ಅನ್ನೋದು ಯಾವ ಕ್ಷಣದಲ್ಲೂ ಕಾಣಿಸಲೇ ಇಲ್ಲ ಅವರಲ್ಲಿ. ಆದ್ರಿಂದ ಅವ್ರೇನು ಮಾಡಿದ್ರು, ಸಂಬಂಧಗಳ ಬಗ್ಗೆ ಬರೀತಾ ಹೋದರು. ಯಾರ್ಯಾರು ಸ್ನೇಹಿತರಾದರು, ಯಾವ್ಯಾವ ಸ್ನೇಹಿತರ ಜೊತೆಗೆ ತಾವೆಲ್ಲ ಹೇಗೆಲ್ಲ ಇದ್ವಿ, ಅಲ್ಲಿ ಕೇವಲ ಮಾನವೀಯತೆ ಅನ್ನೋದು ಮಾತ್ರ ಹೇಗೆ ಕಾಣಿಸ್ತಾ ಇರುತ್ತೋ, ಜಾತಿ ಅನ್ನೋದು ಅಲ್ಲಿ ಹೇಗೆ ಗೈರು ಹಾಜರಾಗಿತ್ತು, ಅಂದರೆ ಒಂದು ಲೋಕ ಇದೆ ಅನ್ನುವಂಥದ್ದನ್ನೇ ಮಾತ್ರನೇ ಅಲ್ಲಿ ಕಾಣಕ್ಕೆ ಸಾಧ್ಯ ಆಗುತ್ತೆ. ನಿಮ್ಗೆ ಸಣ್ಣದಾಗಿ ಹೇಳ್ತೀನಿ, ಒಂದು ಸಣ್ಣ ಈ ದಲಿತ ಅನ್ನುವಂಥ ಪರಿಭಾಷೆ ಒಳಗಡೆನೆ ಒಂದು ಆತ್ಮಕಥೆ ಬರುತ್ತೆ, ಕಾಗೆ ಕಾರುಣ್ಯದ ಕಣ್ಣು ಅಂತ. ನಿಮ್ಮಲ್ಲಿ ಓದ್ಕೊಂಡವ್ರಿಗೆ ಗೊತ್ತಾಗುತ್ತೆ ಯಾರು ಬರೆದಿದ್ದು ಅಂತ. ಕಾಗೆ ಕಾರುಣ್ಯದ ಕಣ್ಣಲ್ಲಿ ಒಂದು ಪ್ರಸಂಗ ಬರುತ್ತೆ. ಪಾಪ ಬರೆದಂಥವರು ಆ ಘಟನೆಯಲ್ಲಿರುವಂಥ ಪಾತ್ರದ ಹೆಸರನ್ನು ಹೇಳೋದಿಲ್ಲ. ಯಾಕಂದ್ರೆ ಬದುಕಿರೋವಾಗಲೇ ಮಾತಾಡ್ಬಿಡ್ಬೇಕು ಎಲ್ಲವನ್ನು ಕೂಡ. ಆಗ ಬದುಕು ಮುಗಿದ ಮೇಲೆ ಮಾತಾಡಿದ್ರೆ ಚೆನ್ನಾಗಿರಲ್ಲ. ಅದರಲ್ಲಿ ಒಂದು ಪ್ರಸಂಗ ಬರೀತಾರೆ. ಅಂದರೆ ಊಳಿಗಮಾನ್ಯ ಮನಸ್ಥಿತಿ ಅನ್ನೋದು ಹೇಗಿರುತ್ತೆ ಅನ್ನೋದಕ್ಕೆ ನಾನು ನಿಮಗೆ ಇದನ್ನ ನಿದರ್ಶನವಾಗಿ ಕೊಡ್ತೀನಿ. ಅಗ್ರಹಾರ ಕೃಷ್ಣಮೂರ್ತಿ ಸಾರ್ಗೆ ಇವೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುವಂಥದ್ದು. ಅವ್ರು ಒಂದ್ಸಲ ಹೇಳ್ತಾ ಇದ್ರು, ಅವ್ರೊಂದ್ಸಲ ತುಂಬ ಎಂಥದ್ದು ತ್ರಿಮೂರ್ತಿ ಅಂತ ಯಾವುದೋ ಸಿನಿಮಾ ಬಂತಂತೆ ರಾಜ್ಕುಮಾರ್ದು. ಆ ತ್ರಿಮೂರ್ತಿ ಸಿನಿಮಾದಲ್ಲಿ ರಾಜ್ಕುಮಾರ್ ಬೆಲ್ ಬಾಟಮ್ ಪ್ಯಾಂಟು ಅದು ಎಂಥದ್ದು ಚೆಕ್ಸು ಹಾಕ್ಕೊಂಡಿರೋದು ಕ್ಲಾಸ್ಗೆ ಹಾಕ್ಕೊಂಡು ಹೋದ್ರಂತೆ. ಅವ್ರ ಮೇಷ್ಟ್ರು ಕೇಳಿದ್ರಂತೆ, ಸ್ವಾಮಿ ಎಲ್ಲಿಗೆ ಬಂದಿದ್ದೀರ ತಾವು ಅಂತ ಏನೋ ಕೇಳಿದ್ರು ಅಂತ ಅವ್ರು ಒಂದ್ಸಲ ಭಾಷಣ ಮಾಡ್ತಾ ಹೇಳಿದ್ದು ನೆನಪು ನನಗೆ. ಆ ಮನಸ್ಥಿತಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅಲ್ಲಿ ಬರೀತಾರೆ, ಒಂದು ಸಣ್ಣ ಘಟನೆಯನ್ನು ಬರೀತಾರೆ. ಅಲ್ಲಿ ಒಂದು ದಿವಸ ಅವ್ರ ಕ್ಲಾಸ್ಗೆ ಹೋದ್ರಂತೆ. ಇನ್ನೊಬ್ಬ ಅಧ್ಯಾಪಕ ಅವ್ರ ಕ್ಲಾಸಲ್ಲಿರೋವಾಗ ಬಂದು ಮಾತಾಡ್ಸಿದ್ನಂತೆ. ಅದು ಅವ್ರಿಗೆ ಅವಮಾನ ಆಯ್ತಂತೆ. ಅದಕ್ಕೆ ಅವರು ವಾಲಂಟ್ರಿ ರಿಟೈರ್ಮೆಂಟ್ ತಗೊಬಿಟ್ರಂತೆ. ನಾನು ಸಾರಾಂಶ ಹೇಳ್ತಾ ಇದ್ದೀನಿ. ಈಗ ನಿಮಗೆಲ್ಲ ಗೊತ್ತು, ಪಾಠ ಮಾಡೋರಿಗೆ ಒಂದು ಟೈಮ್ ಟೇಬಲ್ ಕೊಟ್ಟಿರ್ತಾರೆ ನಮಗೆ. ಟೈಮ್ ಟೇಬಲ್ ಪ್ರಕಾರ ಪಾಠ ಮಾಡಿ ಅಂತ ಹೇಳಿರ್ತಾರೆ. ಆ ಟೈಮ್ ಟೇಬಲ್ ಪ್ರಕಾರ ಪಾಠ ಮಾಡೋಕೆ ಹೋಯ್ತಾನೆ ಇನ್ನೊಬ್ಬ ಮೇಷ್ಟ್ರು. ಅವ್ನ ಟೈಮ್ ಟೇಬಲಲ್ಲಿ ಅವನ ಹೆಸರು ಇರುತ್ತೆ, ಆ ಟೈಮಿಂಗ್ಸ್ ಇರುತ್ತೆ, ನೀನು ತಗಪ್ಪ ಅಂತ ಇರುತ್ತಲ್ಲ. ಟೈಮ್ ಟೇಬಲ್ ಪ್ರಕಾರ ಕ್ಲಾಸ್ಗೆ ಹೋಯ್ತಾನೆ ಅವನು. ಕ್ಲಾಸ್ಗೆ ಹೋದಾಗ ಬಾಗಿಲು ಹಾಕಿರುತ್ತೆ. 5 ನಿಮಿಷ ನೋಡ್ತಾನೆ, 10 ನಿಮಿಷ ನೋಡ್ತಾನೆ, 15ನೇ ನಿಮಿಷ ಬಾಗಿಲು ತಟ್ಟೆ ತಟ್ತಾನೆ. ಯಾಕಂದ್ರೆ ಪಾಪ ಒಳಗಿರೋರಿಗೆ ಆ ದೃಷ್ಟಿಗೆ ನಾವು ಕಾಣಿಸೋದಿಲ್ವಲ್ಲ, ಬಾಗಿಲು ಅಡ್ಡ ಇರೋದ್ರಿಂದ. ಅದರಿಂದ ಅನಿವಾರ್ಯವಾಗಿ ಬಾಗಿಲು ತಟ್ಟಬೇಕಾಗತ್ತೆ. ಬಾಗಿಲು ತಟ್ತಾರೆ, ಬಾಗಿಲು ತೆಗಿತಾರೆ. ಅವರು ಇವ್ರು ಹೇಳ್ತಾರೆ ನಂದು ಕ್ಲಾಸ್ ಇದೆ ಅಂತ, ಎದ್ದು ಹೋಗ್ತಾರೆ. ನಿಮ್ಗೆ ಯಾರಿಗಾದ್ರೂ ಅನ್ಸುತ್ತಾ ಇಷ್ಟು ಘಟನೆಗೆ ಯಾರಾದರೂ ವಾಲಂಟ್ರಿ ರಿಟೈರ್ಮೆಂಟ್ ತಗೋಬೇಕಂತ ನಿಮ್ಗೆ ಅನ್ಸುತ್ತಾ?
ಇಷ್ಟೇಪ್ಪ. ಈಗ ನಾನು ಮೇಷ್ಟ್ರು, ನನ್ನ ಕ್ಲಾಸಲ್ಲಿ ಇರ್ತೀನಿ, ಯಾರೋ ಬಂದು ಬಾಗಿಲು ತಟ್ತಾರೆ, ಯಾಕಂದ್ರೆ ಟೈಮ್ ವಾಚ್ ಕಾಣಿಸಲ್ಲ ನನಗೆ. ತಟ್ಟಿದ್ರೆ ಹೊರಗೆ ಬಂದು ಸಾರಿ ವಾಚ್ ನೋಡ್ಕೊಳ್ಳಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ತೀನಿ. ಆಮೇಲೆ ನನ್ನ ಮನಸ್ಸಲ್ಲಿ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀನಿ, ಎಷ್ಟು ಕರ್ತವ್ಯ ಪ್ರಜ್ಞೆ ಇದೆ, ಎಷ್ಟು ಏನು ಪಂಕ್ಚುಯಲ್ ಆಗಿದ್ದಾರೆ ಅವರ ಡ್ಯೂಟಿ ಮಾಡೋದ್ರಲ್ಲಿ ಅಂತ ನನಗೆ ಅಪ್ರಿಷಿಯೇಷನ್ ಬರುತ್ತೆ ಅವ್ರ ಬಗ್ಗೆ. ಅವರ ಇನ್ನೊಬ್ಬರಿಗೆ ಬರುತ್ತೆ, ನಾನು ನನ್ನ ಕ್ಲಾಸಲ್ಲಿರುವಾಗ ಬಂದು ಡಿಸ್ಟರ್ಬ್ ಮಾಡ್ತಾನೆ ಅವನು, ನನ್ನ ಕಣ್ಣು ಮುಂದಿನ ಬಚ್ಚ ಅವನು. ನಿಮಗೆ ಕೇಳ್ಬೋದು ಹಿಂಗೆ ಮಾತಾಡಿದ್ರೆ ಹೆಂಗೆ ಗೊತ್ತಾಯ್ತು ಅಂತ. ನಾನು ಆಗ್ತಾನೆ ಮದುವೆ ಮಾಡ್ಕೊಂಡಿದ್ದೆ. ಮಾರ್ಚ್ ಅಂದರೆ ನಿಮಗೆಲ್ಲ ಗೊತ್ತು, ಆ್ಯನ್ಯುಯಲ್ ಸ್ಕೀಮಲ್ಲಿ ಮಾರ್ಚಲ್ಲಿ ಎಷ್ಟು ಸಿಲೆಬಸ್ ಉಳ್ಕೊಂಡಿರುತ್ತೆ, ಎಲ್ಲ ಮುಗಿಸ್ಬಿಟ್ಟಿರ್ತೀವಿ, ಇನ್ನು ಅಷ್ಟೋ ಇಷ್ಟೋ ಉಳ್ಕೊಂಡಿರುತ್ತೆ. ಏಪ್ರಿಲ್ಗೆ ಎಕ್ಸಾಮ್ ಶುರುವಾಗುತ್ತೆ. ನಾನು ಮಾರ್ಚ್ 16ಕ್ಕೆ ಮದುವೆ ಮಾಡ್ಕೊಂಡಿದ್ದು. ಅದು ಏನು ಕ್ಲಾಸ್ಗೆ ತೊಂದರೆ ಆಗಬಾರ್ದು ಅಂತ ಭಾನುವಾರ ಮದುವೆ ಮಾಡ್ಕೊಂಡಿರೋದು. ನಾನು ಒಂಥರ ಲೂಸ್ ನಾನು ಪಾಠ ಮಾಡೋದ್ರಲ್ಲಿ. ಈಗಲೂ ನಾನು ಟೈಮ್ ಟೇಬಲ್ ತೆಗೆದು ನೋಡಿ, ಬೆಳಗ್ಗೆ 11:30ಗೆ ಶುರುವಾದರೆ ಸೋಮವಾರ, ಸಾಯಂಕಾಲ 4:30 ಕ್ಲಾಸ್ ಮುಗಿಯೋದು ನನಗೆ. ಪಾಪ ನಮ್ಮ ಅಣ್ಣನ ಟೈಮ್ ಟೇಬಲ್ ಮಾಡೋದು, ನಮ್ಮ ಅಣ್ಣನಿಗೂ ಇವನು ಮಾಡ್ತಾನೆ ಬಿಡು ಪಾಠ ಅಂತ ನಮ್ಮ ಅಣ್ಣನೇ ಟೈಮ್ ಟೇಬಲ್ ಮಾಡಿದ್ದು ಡೊಮಿನಿಕ್. ಗುರುವಾರ ಬೆಳಗ್ಗೆ 10:30ಗೆ ಶುರುವಾದರೆ ನನ್ನ ಕ್ಲಾಸು ಮುಗಿಯೋದು ಸಾಯಂಕಾಲ 5:30ಗೆ. ಪಾಪ ಎಲ್ರಿಗೂ ಆಶ್ಚರ್ಯ ಆಗುತ್ತೆ ಇವನೇನು ಅಂತ. ಯಾಕಂದ್ರೆ ನಾವೇನು ಕೂತ್ಕೊಂಡು ಪಾಠ ಮಾಡಲ್ಲ, ಹಿಂಗೆ ನಿಂತ್ಕೊಂಡೇ ಪಾಠ ಮಾಡೋದು. ಇದು ನಮ್ಮ ಹುಚ್ಚುಗಳು. ಈಗ ಅದೇ ಈ ಪ್ರಕರಣ ನಮ್ಮ ಕೀರಂ ಮೇಷ್ಟ್ರಿಗೆ ನಡೆದಿದ್ದರೆ, ಕೀರಂ ಮೇಷ್ಟ್ರು ನಾನು ಕರೆದು ಬೆನ್ತಟ್ಟಿ ಬಾ ಹೋಗೋಣ ಅಂತೇಳಿ ಬ್ರಿಟಿಷ್ ಲೈಬ್ರರಿಗೆ ಕರ್ಕೊಂಡೋಗಿ ಅಲ್ಲಿ ಕೋಶಿಶಲ್ಲಿ ಊಟ ಕೊಡಿಸಿ ನನಗೆ, ಯಾಕಂದ್ರೆ ಅವ್ರಿಗೆ ಗೊತ್ತು ನಾನು ದನದ ಬಾಡು ತಿಂತೀನಿ ಅಂತ. ಆ ಕೋಶಿಶಲ್ಲೇ ದನದ ಬಾಡು ಸಿಗೋದು, ಆ ಮೇಟ್ರು ಎಲ್ಲ ಅರ್ಥ ಮಾಡ್ಕೊತಾರೆ. ಕೋಶಿಸಕ್ಕೆ ಕರ್ಕೊಂಡೋಗಿ ದನದ ಬಾಡು ಕೊಡಿಸ್ಬಿಟ್ಟು, ಬರೋ ನಿನಗೊಂದು ಪೆನ್ ಕೊಡಿಸ್ತೀನಿ ಅಂತ ಒಂದು ಪೆನ್ನು ಕೊಡಿಸಿ, ಏನು ಅಪ್ರಿಷಿಯೇಟ್ ಮಾಡೋದಂದ್ರೆ ಹಂಗಿಂಗಲ್ಲ ಅವರು. ನನಗೆ ಇಲ್ಲಿ ಮನುಷ್ಯರಿದ್ದಾರೆ, ಅಲ್ಲಿ ಊಳಿಗಮಾನ್ಯ ಮನಸ್ಥಿತಿಗಳಿವೆ. ಈ ಊಳಿಗಮಾನ್ಯ ಮನಸ್ಥಿತಿಗಳ ಜೊತೆಯಲ್ಲಿ ಹೆಂಗೆ ನಾವು ಬದುಕೋದು, ಹೆಂಗೆ ಈ ಪದದ ಒಳಗಡೆ ಅವರನ್ನು ನಾವು ಒಳಗೊಳ್ಳೋದು, ಹೆಂಗೆ ಒಳಗೊಳ್ಳೋದು ನಾವು? ಯಾಕಂದ್ರೆ ಬರೀತಾರೆ ಆತ್ಮಕಥೆ, ನನ್ನ ಪಾತ್ರದ ಹೆಸರು ಬರೆದು ಬಿಟ್ಟಿದ್ರೆ ಇನ್ನೂ ಸಂತೋಷ ಆಗೋದು ನಮಗೆ. ಪಾತ್ರದ ಹೆಸರು ಬರೆಯಲ್ಲ ಅವರು. ನಾವು ಖುಷಿಯಿಂದ ತರಿಸ್ಕೊಂಡು ಓದ್ತಾ ಇದ್ದೀನಿ, ಓ ಪಾತ್ರ ಇಲ್ಲೇ ಇದ್ದೀನಿ, ಹೆಸರಿಲ್ವಲ್ಲ ಇದಕ್ಕೆ ಅಂತ ಬೇಜಾರು. ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ ಇವತ್ತು. ಅಂದ್ರೆ ಈಗೂ ಆತ್ಮಕಥೆಗಳನ್ನು ಬರೆಯೋದುಂಟು, ಆದರೆ ಅವ್ರಿಗೆ ಅನ್ನಿಸೋದಿಲ್ಲ. ಇದನ್ನು ಓದ್ದವ್ರಿಗೆ ನಾನು ಅಹಂಕಾರದಿಂದ ನಡ್ಕಂಡೆ ಅಂತ ಅನ್ನಿಸ್ಬೋದಲ್ಲ. ಯಾಕಂದ್ರೆ ಮನುಷ್ಯರಾದವರು ಓದಿದಾಗ ಅವ್ರಿಗೆ ಅನ್ಸುತ್ತೆ, ಏನು ಇದಕ್ಕೋಗಿ ರಾಜೀನಾಮೆ ಕೊಡಬೇಕಾ, ಅವನ ಪೀರಿಯಡ್ ಅವನು ತಗೊಳಕ್ಕೆ ಬಂದಿದ್ದಾನೆ, ಅಪ್ರಿಷಿಯೇಟ್ ಮಾಡಬೇಕು, ಪರವಾಗಿಲ್ಲ, ಒಳ್ಳೆ ಕರ್ತವ್ಯ ಪ್ರಜ್ಞೆಯನ್ನು ಇಟ್ಕೊಂಡಿದ್ದೀರಾ, ನಮ್ಮಿಂದ ಪಾಠ ಕೇಳಿದ್ದು ಸಾರ್ಥಕ ಆಯಿತು ನೀವು ಅಂತ ಹೇಳ್ಬೇಕು. ಓಹೋ, ಅದಲ್ಲ. ಯಾಕೆ ಅಂದರೆ ನನ್ನ ಹೆಂಡರು ಅಲ್ಲಿ ಸ್ಟೂಡೆಂಟ್ ಆಗಿರ್ಲು, ಏನೋ ಬ್ರಹ್ಮಾಂಡವಾಗಿ ಪಾಠ ಮಾಡ್ತೀನಿ ಅಂತ ಒಂದು ಹುಡುಗಿ ಇಷ್ಟಪಟ್ಟುಬಿಟ್ಟಿತ್ತು ನನ್ನನ್ನು, ಮದುವೆ ಮಾಡ್ಕೊಬಿಟ್ಟಿದ್ದೆ. ಅವಳು ಹೋಗಿದ್ದಾಳೆ. ಅಲ್ಲಿ ಹೋದಾಗ ಅವನು ಇವನು ಅಂತ ನನ್ನ ಎದುರುಗಡೆ ಜುಟ್ಟು ಹಂಗೆ ಹಿಂಗಂತ ಏನೋ ಅಂತಾರಂತೆ. ನಾನು ಹೇಳದೆ, ಬಂದು ಹೇಳಿದ್ರು, ಏನೋ ಅಯ್ಯಪ್ಪ ಹಂಗೆ ಮಾತಾಡ್ತಾನೆ, ನಮ್ಮ ಮೇಟ್ರು ಅನ್ಕೊಳ್ಳಿ ಬಿಡು, ವಯಸ್ಸಾಗದೆ ಸಿಟ್ಟು ಬಂದಿರುತ್ತೆ. ಅಂದರೆ ನಾನು ಹೇಳ್ತಾ ಇರೋದು, ಆ ಊಳಿಗ ಮಾನ್ಯ ಮನಸ್ಥಿತಿಗಳನ್ನು ಇಟ್ಕೊಂಡಾಗ ನೀವು, ಆ ಊಳಿಗ ಮಾನ್ಯ ಮನಸ್ಥಿತಿ ನಿಮಗೆ ಎಲ್ಲಿಂದ ಬಂತು? ಮೇಷ್ಟ್ರು ಅನ್ನೋ ಕಾರಣಕ್ಕಾಗಿ ಬಂತೋ, ಅಥವಾ ನನಗಿಂತ ನೀವು ಮೇಲುಜಾತಿ ಅನ್ನೋ ಕಾರಣಕ್ಕೆ ಬಂತೋ, ಅಥವಾ ನಾನೊಬ್ಬ ಅಸ್ಪೃಶ್ಯ ಅನ್ನೋ ಕಾರಣಕ್ಕಾಗಿ ನಿಮಗೆ ಬಂತು? ನಾನು ಯಾಕೆ ಈ ಘಟನೆಯನ್ನು ಹೇಳಿದೆ ಅಂದರೆ, ಆತ್ಮಕಥೆಗಳಲ್ಲಿ ಬರುವಂಥವು ಹೇಗೆ ಅರ್ಧ ಸತ್ಯಗಳು ಇರಬಹುದು. ಹಾಗಂತ ಹೇಳ್ಬಿಟ್ಟು ನಮ್ಮ ಆತ್ಮಕಥೆಗಳಲ್ಲಿ ಎಲ್ಲವೂ ಪೂರ್ಣ ಪೂರ್ಣ ಸತ್ಯಗಳೇ ಬಂದಿವೆ ಅಂದರೆ, ಹತ್ರ ಇದ್ದು ನೋಡಿದಾಗ ಈ ಥರದ ಘಟನಾವಳಿಗಳು ಕೂಡ ಬರೀತಾ ಇರ್ತವೆ. ಆದರೆ ಒಂದು ಸಂತೋಷ ಏನಂದರೆ, ಅಸ್ಪೃಶ್ಯರು ಬರೆದಂಥ ಯಾವ ಆತ್ಮಕಥೆಗಳಲ್ಲೂ ಕೂಡ ಈ ಆತ್ಮರತಿಯ ಬಗೆಯ ಮಾತುಗಳು ಬಂದಿಲ್ಲ. ಆದ್ದರಿಂದ ನಾವು ಒಳಗೊಳ್ಳುತ್ತೀವಿ ಅಂತ ಹೊರಟಾಗ ಈ ಸಣ್ಣ ಅರಿವು, ಎಚ್ಚರ ಅನ್ನೋದು ಕೂಡ ನಮಗಿರಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ಒಂದು ಊಳಿಗ ಮಾನ್ಯ ಮನಸ್ಥಿತಿ ಅನ್ನೋದು ಕೆಲಸ ಮಾಡ್ತಾನೆ ಇರುತ್ತೆ. ಅವ್ರಿಗೆ ನಾವು ಕೆಳಗೆ ನಿಂತಿರಬೇಕು, ಅವ್ರ ಮೇಲೆ ನಿಂತಿರಬೇಕು, ಅವ್ರ ಕೈ ಹೀಗಿರಬೇಕು, ನಾವು ಹೀಗಿರಬೇಕು. ಯಾಕಂದ್ರೆ ಇನ್ನೂ ಒಂದು ಘಟನೆ ಹೇಳ್ಬಿಡ್ತೀನಿ. ನಮ್ಮ ಮೇಷ್ಟ್ರು ಅದನ್ನು ಬರೀಲಿಲ್ಲ ಇಲ್ಲಿ, ಅವ್ರ ಆತ್ಮಕಥೆಯೆಲ್ಲ ಭಾಗನ ಸೇರಿಸಲಿಲ್ಲ. ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ದವರು ಒಂದ್ಸಲ ಅವ್ರಿಗೆ ಯಾವುದೋ ಒಂದು ಅವಕಾಶ ಸಿಕ್ಕಿದಾಗ, ಏನು ಯಾವಾಗಲೂ ಸಿದ್ಧಲಿಂಗನಿಗೆ ಕೊಡ್ಬೇಕಾ, ತೆಗೀರಿ ಬೇರೆಯವ್ರಿಗೆ ಕೊಡಿ ಅಂತ. ನಾನು ಕೇಳಿದೆ ಮೇಟ್ರಿಗೆ, ಯಾಕೆ ನಿಮ್ಮ ಮೇಟ್ರಿಗೆ ಅಷ್ಟು ಸಿಟ್ಟು ಬಂದದೆ ನಿಮ್ಮ ಮೇಲೆ ಅಂತ. ಅವ್ರು ಹೇಳಿದ್ರು, ನಮ್ಮ ಮೇಟ್ರಿಗೆ ಒಂದು ಕೆಲಸ ಹೇಳಿದ್ರು, ಅದು ಕಾನೂನಿಗೆ ಪ್ರಕಾರ ಇರಲಿಲ್ಲ ಗಂಗಾಧರ, ಅದನ್ನು ಮಾಡಲಿಲ್ಲ, ಅದಕ್ಕೆ ಮೇಟ್ರಿಗೆ ಸಿಟ್ಟು ಬಂದದೆ ಅಂತ. ನಾನು ಹೇಳಿದೆ, ಇನ್ನೊಂದು ಬರೆದಿದ್ದರೆ ಇದು ಬರೀಲಿಲ್ವಲ್ಲ ಅಂದೆ. ಬೇಡ ಬಿಡಿದು ಬರೆಯೋದು, ಅದನ್ನು ಬರೆದಿದ್ದೀನಲ್ಲ, ಎಲ್ಲರೂ ಅದನ್ನು ಓದ್ಕೊತಾ ಇರ್ತಾರೆ, ಇದನ್ನು ಬರೆಯೋದು ಬೇಡ ಅಂತ. ಅಂದರೆ ನಮ್ಮ ಮೇಟ್ರ ಮನಸ್ಥಿತಿ ಇದು. ಆದರೆ ಹೀಗೆ ಹತ್ತಿರದಿಂದ ನೋಡಿದಾಗ ಆತ್ಮಕಥೆಗಳನ್ನು ಈಗ ಎಂತೆಂಥದ್ದು ಲೋಕಗಳಿರ್ತವೆ. ಆದ್ದರಿಂದ ಇಲ್ಲಿ ನಮ್ಮ ತುಂಬಾಡಿ ರಾಮಯ್ಯನವರ ಪುಸ್ತಕದ ಬಗ್ಗೆ ಆಗಲಿ, ಇನ್ನೊಬ್ಬರು ಗೋವಿಂದರಾಜು ಅಂತ ಇದ್ದಾರೆ, ಮನವಿಲ್ಲದವರ ಮಧ್ಯೆ ಅಂತ ಬರೀತಾರೆ ಅವರು, ಮೈಸೂರಿನವರು. ತುಂಬ ಪಾಪ ಆ ಶೋಷಣೆಗೆ ಹೇಗೆ ಒಳಗಾಗ್ತಾರೆ, ಹೇಗೆ ಅವರನ್ನು ಕಿತ್ತು ತಿನ್ನಲಾಗುತ್ತೆ, ಹೇಗೆ ಅವರನ್ನು ಒಂದು ಸುಳ್ಳು ಆರೋಪದ ಒಳಗಡೆ ಜೈಲಿಗೆ ಕಳಿಸಲಾಗುತ್ತೆ. ಯಾಕಂದರೆ ಸರಸ್ವತಿ ಮೇಡಮ್ ಅವರ ಆತ್ಮಕಥನ ಆಗಿರ್ಬೋದು, ಅಥವಾ ಗೋವಿಂದರಾಜ್ ಅವರ ಆತ್ಮಕಥನ ಆಗಿರ್ಬೋದು, ಯಾವ ವರ್ಗದವರು ಈ ಬಗೆಯ ಸುಳಿಗೆ ಸಿಕ್ಕಿದಾಗ ಯಾವ್ಯಾವ ರೀತಿಯಲ್ಲಿ ಅವರನ್ನು ನಡೆಸ್ಕೊಳ್ಳಲಾಗುತ್ತೆ, ಎಲ್ಲಿ ಜಾತಿ ಅನ್ನೋದು ಹೇಗೆ ಅಲ್ಲಿ ಪ್ರಧಾನವಾಗ್ತಾ ಹೋಗುತ್ತೆ. ಯಾಕಂದರೆ ಮನುಷ್ಯರು ಕಾಣಿಸೋದೇ ಇಲ್ಲ ವ್ಯವಸ್ಥೆಗೆ ಅಲ್ಲಿ. ಈ ತಳ ಸಮುದಾಯಗಳಿಗಿರುವಂಥ ಈ ಸಂಕಟ ನಮ್ಮ ಅನೇಕ ಆತ್ಮಕಥೆಗಳಲ್ಲಿ. ಅದಕ್ಕೆ ಮೇಡಮ್ಮು ಈಗೇನು ಮಾಡಿರಿ ಅನ್ನುವಂಥ ಅದ್ಭುತವಾದಂಥ ಶೀರ್ಷಿಕೆ ಕೊಡ್ತಾರೆ, ಬರ್ರಯ್ಯ ಈಗೇನು ಮಾಡ್ತಾರೆ. ಅದರಿಂದ ಹೀಗೆ ಗೌರ್ಮೆಂಟ್ ಬ್ರಾಹ್ಮಣದ ಬಗ್ಗೆಯೂ ಹೇಳ್ಬೇಕು. ಗೌರ್ಮೆಂಟ್ ಬ್ರಾಹ್ಮಣನ ಅಷ್ಟೇ, ಜಾತಿ ಗೊತ್ತಾಗ್ತಾ ಇದ್ದಂಗೆ ಪ್ರೀತಿ ಮಾಯ ಆಗೋಗುತ್ತೆ. ಹಾಗೆ ಜಾತಿ ಗೊತ್ತಾದ ಕೂಡಲೇ ಪ್ರೀತಿ ಮಾಯ ಆಗುತ್ತಲ್ಲ, ಅದಕ್ಕೆ ಅವ್ರು ಬೇರೆ ಬೇರೆ ಟ್ವಿಸ್ಟ್ಗಳೆಲ್ಲ ಕೊಡ್ತಾರೆ ಅದರಲ್ಲಿ. ಅದನ್ನೆಲ್ಲ ಓದೋದು ಬೇಡ, ಸುಮಾರು ಜನ ಓದಿರ್ತೀರ, ಹೇಳೋದು ಬೇಡ ನಾನು. ಅಂದರೆ ಹೀಗೆ ಹೇಗೆ ಜಾತಿ ಅನ್ನುವಂಥದ್ದು ಅವರ ಅಸ್ತಿತ್ವಕ್ಕೇನೆ ಧಕ್ಕೆಯನ್ನು ಮಾಡುವಂಥದ್ದಾಗಿರುತ್ತೆ, ಅವರ ಮನುಷ್ಯ ಐಡೆಂಟಿಟಿಯನ್ನೇ ಹೇಗೆ ಅದು ಅಳಿಸುವಂಥದ್ದಾಗಿರುತ್ತೆ ಅನ್ನುವಂಥ ಅನೇಕ ಸಂಗತಿಗಳನ್ನು ದಲಿತ ಆತ್ಮಕಥನಗಳ ಪ್ರತಿಯೊಂದು ಪುಟದಲ್ಲೂ ಕೂಡ ನಾವು ಫೀಲ್ ಮಾಡೋಕ್ಕೆ ಸಾಧ್ಯ ಇದ್ದರೆ ಅದನ್ನು ಗುರುತಿಸ್ತಾ ಹೋಗ್ಬೋದು. ಅದರಿಂದ ಬೇರೆ ಆತ್ಮಕಥೆಗಳಿಗೂ ಮತ್ತು ದಲಿತ ಆತ್ಮಕಥೆಗಳಿಗೂ, ಅದರಲ್ಲೂ ವಿಶೇಷವಾಗಿ ಅಸ್ಪೃಶ್ಯರು ಬರೆದಂಥ ಆತ್ಮಕಥೆಗಳಿಗೆ ಅಜಗಜಾಂತರ ವ್ಯತ್ಯಾಸ ಇರೋದನ್ನು ನಾವು ನೋಡ್ಬೋದು. ಅದನ್ನು ಬಿಟ್ಟು ನಾವೆಲ್ಲರೂ ಒಂದೇ ಅಂತ ಮಾತಾಡ್ತೀವಿ ಅಂತ ಹೊರಟ್ರೆ ನಮಗೆ ಸತ್ಯಗಳನ್ನು ನಾವು ಮಾತಾಡಿದವರಾಗೋದೇ ಇಲ್ಲ. ಅದರಿಂದ ನಿಷ್ಠುರವಾದರೂ ಪರವಾಗಿಲ್ಲ, ಯಾರು ಏನಂದ್ಕೊಂಡ್ರೂ ಪರವಾಗಿಲ್ಲ. ನೋಡಿ, ಈ ಸಂದರ್ಭಕ್ಕೆ ದೇವನೂರು ಒಂದು ಸಣ್ಣ ಟಿಪ್ಪಣಿಯನ್ನು ಬರೆದುಕೊಳ್ಸಿದ್ದಾರೆ. ಇವರು ಅದ್ಭುತವಾಗಿ ಅದನ್ನು ಒತ್ತಿಗೆ ಮಾಡಿದ್ದಾರೆ. ಅಲ್ಲೊಂದು ವಚನ ಇದೆ. ಈ ಗಂಟ್ಲಿಂಗ್ ಆಗಿರೋದು ಯಾಕೆ ಅಂದರೆ, ಕೋರೆಗಾವ್ ಫಂಕ್ಷನ್ ಮಾಡೋರು ನಮ್ಮ ಯೂನಿವರ್ಸಿಟಿಯಲ್ಲಿ. ನಾನು ಇನ್ನು ಯುವಕ ಅನ್ಕೊಂಡು ಹೋಗಿ ಕೂತ್ಕೊಂಡೆ ಅಲ್ಲಿ. ಅದು ಹಿಂಗಾಯ್ತು, ವಯಸ್ಸಾಯಿತು ಅಂತ ನೆನಪು ಮಾಡಿಸ್ತಾ ಇದೆ ಪ್ರಕೃತಿ. ಆದ್ದರಿಂದ ಇಲ್ಲಿ ಒಂದು ವಚನವನ್ನು ಬಳಸಿದ್ದಾರೆ. ನಾನು ಅದರ ಅರ್ಥ ಹೇಳಕ್ ಹೋಗಲ್ಲ, ನಿಮಗೆ ಬಿಟ್ಟುಬಿಟ್ಟು ಓದ್ಬಿಟ್ಟು ಸುಮ್ಮನಾಗ್ತೀನಿ. ತನ್ನಾಶ್ರಯದ ರತಿ ಸುಖವನ್ನು, ತಾನುಂಬ ಊಟವನ್ನು ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ತನ್ನ ಲಿಂಗಕ್ಕೆ ಮಾಡುವ ನಿತ್ಯ ನೇಮವ ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ನೆತ್ತಬಲ್ಲರು ಕೂಡಲ ಸಂಗಮ ದೇವ. ಎಲ್ರಿಗೂ ಧನ್ಯವಾದಗಳು.